ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಪರದಾಟ. ಇತ್ತ ಮರಕಮದಿನ್ನಿ ಗೋದಾಮಿನಲ್ಲಿ ನೂರಾರು ಯೂರಿಯಾ ಗೊಬ್ಬರ ಸ್ಟಾಕ್, ಅಧಿಕಾರಿಗಳ ಎಡವಟ್ಟು. ಯೂರಿಯಾ ರಸಗೊಬ್ಬರಕ್ಕಾಗಿ ರೈತರು ಹೊಲಗದ್ದೆಗಳಿಗೆ ಹೋಗುವುದು ಬಿಟ್ಟು ಒಂದ್ ಚೀಲ ಎರಡು ಚೀಲ ಯೂರಿಯಾ ಗೊಬ್ಬರಕ್ಕಾಗಿ ಮಾರಾಟ ಮಳಿಗೆ ಅಂಗಡಿಗಳಲ್ಲಿ ನಿತ್ಯ ಅಲೆಯುತ್ತಿದ್ದಾರೆ. ಆದರೆ ಮಸ್ಕಿ ತಾಲೂಕಿನ ತೋರಣದಿನ್ನಿ ಸಮೀಪದ ಮರಕಮದಿನ್ನಿಯ ಗೋದಾಮಿನಲ್ಲಿ ಅಂದಾಜು ಮೂರ್ನೂರು ಚೀಲ ಯೂರಿಯಾ ಗೊಬ್ಬರ ಹಾಗೆ ಗೋದಾಮಿನಲ್ಲಿ ಕೊಳೆಯುತ್ತಿದೆ. ಇದು ಅಧಿಕಾರಿಗಳ ಎಡವಟ್ಟು. ಮಲ್ಲದಗುಡ್ಡ ಗ್ರಾಮ ಪಂಚಾಯಿತಿಗೆ ಒಳಪಡುವ ಮರಕಮದಿನ್ನಿ ಗೋದಾಮು ಪ್ರಸ್ತುತ ಅಮರೇಶ್ ಎಂಬ ರೈತರಿಗೆ ಟೆಂಡರ್ ಹಾಕಿದ್ದು, ಅವರು ಅದರಲ್ಲಿ ಪಡಿತರ ಆಹಾರವನ್ನ ಹಂಚುತ್ತಿದ್ದು, ಅದರ ಒಂದು ಭಾಗದಲ್ಲಿ ಮಲ್ಲಯ್ಯ ಎಂಬುವರು ಗೊಬ್ಬರಕ್ಕಾಗಿ ಜಾಗ ಪಡೆದಿದ್ದು, ಆದರೆ ಇವಾಗ ಮಲ್ಲಯ್ಯ ಮಲ್ಲದಗುಡ್ಡ ಎಂಬುವರ ಗೊಬ್ಬರ ಮಾರಾಟವನ್ನ ಸ್ಥಗಿತ ಮಾಡಿ ಗೋದಾಮಿಗೆ ಕೀಲಿ ಹಾಕಿದ್ದಾರೆ. ಕೃಷಿ ಅಧಿಕಾರಿಗಳು ಅಂಗಡಿ ಸೀಸ್ ಮಾಡಿ ಒಂದು ವರ್ಷವಾಗಿದೆ ಎಂದು ಹಾಲಾಪುರದ ರೈತ ಸಂಪರ್ಕ ಕೇಂದ್ರದ ಟಿಎ ಪ್ರವೀಣ್ ಕುಮಾರ್ ಹೇಳಿದ್ರು. ಇತ್ತ ಗೊಬ್ಬರ ಮಾತ್ರ ಮಲ್ಲಯ್ಯ ಎಂಬುವವರು ಮಾರಾಟ ಮಾಡುತ್ತಾರೆ ಎಂದು ಗ್ರಾಮಸ್ಥರಾದ ಅಮರೇಶ್, ಹನುಮಂತ ಉತ್ಪಾಡ್, ಶರಣಪ್ಪ, ಮಲ್ಲಯ್ಯ ಎಂಬುವರು ಆರೋಪ ಮಾಡುತ್ತಾರೆ. ಇಲ್ಲಿ ಅಧಿಕಾರಿಗಳ ಎಡವಟ್ಟಿನಿಂದ ನಿಜವಾಗಿಯೂ ರೈತರಿಗೆ ಸಿಗಬೇಕಾದ ಯೂರಿಯಾ ರಸಗೊಬ್ಬರ ಪ್ರಭಾವಿ ವ್ಯಕ್ತಿಗಳ ಹಣದ ಪ್ರಭಾವದಿಂದಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಗೊಬ್ಬರ ಮಾರಾಟ ಮಾಡುವುದನ್ನ ತೀವ್ರವಾಗಿ ಖಂಡಿಸಿದ್ದಾರೆ.
ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಅಂಬರೀಶ್ ಅಂತ ರೀ.
ಅಂಬರೀಶ್. ನಿಮ್ದು ಇದೇ ಊರಾ?
ಇದೇ ಊರು ಸರ್.
ಹಾಂ, ಇದು ಗೋದಾಮ್ ಯಾರ್ದಾರ್ದ?
ಗೋದಾಮ ಪಂಚಾಯತ್ ರೀ.
ಪಂಚಾಯತ್ ಇದು.
ಹ್ಞೂ, ನಾವು ಟೆಂಡ್ರ್ ಕರೆದಿದ್ರೆ ಟೆಂಡರ್ ಲೆಕ್ಕದಾಗ ನಾವು ಹರಾಜಿಗೆ ಕೂಗಿ ನಾವು ತಗೊಂಡಿವಿ ರೀ.
ನೀವೇನು ಇದು ಮಾಡ್ರಿ ಇದಕ್ಕೆ? ಹಾಂ, ಅದ ಅದ ನೀವು ತಗೊಂಡ್ರಿ. ಹಾಂ, ಇದ್ರಿಗೆ ಏನು ಮಾಡ್ತಾರೆ ಕೆಲಸ ಇಲ್ಲಿ ಒಳಗೆ?
ಇದ್ರಾಗ ಸೊಸೈಟಿ ಮಾಲ್ ಕಾರ್ಡ್ ಹಂಚಿಕೆ, ಊರು ರಾಸನ್ ಹಂಚಿಕೆ ಮಾಡ್ತೀವಿ.
ಅನ್ಸ್ತಾರಲ್ಲ, ಮತ್ತೆ ರೇಷನ್ ಕಾರ್ಡ್ ಅನ್ಸಂತಾರೆ.
ಹ್ಞೂ ರೀ.
ಇದ್ರೊಳಗೆ ಗೊಬ್ಬರ ಐತಲ್ರಿ ಸ್ಟಾಕ್?
ಗೊಬ್ಬರ ಸ್ಟಾಕು ಒಂದು ಒಂದು ಸೈಡ್ ಸೊಸೈಟಿ ಮಾಲ್ ಹಚ್ತಿದ್ವಿ ರೀ.
ಹ್ಞೂ
ಒಂದು ಸೈಡ್ ಬಾಡಿಗೆ ಕೇಳಕ್ಕೆ ಗೊಬ್ಬರ ಹಂಚಕ್ಕೆ ಇಟ್ಕೊಂಡಿದ್ದಾರೆ ಮಲಯ, ಈಗ ಗೋರ್ಕಲ್ ಮಲಯ.
ಹ್ಞೂ ಯಾವ ಮಲಯ ಇದು? ಲೋಕಲ್ ಮಲಯ.
ಹ್ಞೂ ರೀ.
ಈಗ ನೀವು ಬಾಡಿ ಕೊಟ್ಟಿರಿ ಗೊಬ್ಬರ?
ಬಾಡಿಗೆ ಇಟ್ಕೊಂಡನ್ರಿ.
ಹ್ಞೂ
ಈಗ ಬಾಡಿಗೆ ಕೇಳಕ್ ಹೋದ್ರ ಕೊಟ್ಟಿಲ್ರಿ. ನಾವು ಒಂದು ಕೀಲ್ ಹಾಕ್ಯಂಡು ಕುಂತ್ಕೊಂಡಿವ್ರಿ, ಆತೊಂದು ಕೀಲ್ ಹಾಕ್ಯಂಡು ಹೋಗಿದ್ವಿ.
ಅಲ್ರಿ, ಗೊಬ್ಬರ ಹೆಂಗ್ ಮಾಡ್ತಾನೆ ಈಗ? ಗೊಬ್ಬರ ಯಾವ ಲೆಕ್ಕದಾಗ ನಂಗೆ ಅಂಗಡಿ ಐತೋ ಅಥವಾ ಏನಾಯ್ತೋ ಅಥವಾ ಹೆಂಗೆ
ಅಂಗಡಿ ಐತ್ರಿ, ಅಮೋಘ ಸಿದ್ದೇಶ್ವರ ಅಂತೇಳಿ ಮಲ್ಗುಡಿ ಕ್ಯಾನ್ ಅಂಗಡಿ ಐತ್ರಿ.
ಯಾವ ಆಗೈತೆ?
ಹ್ಞೂ,
ಮತ್ತೆ ಈಗ ಅದು ಅಮೋಘ ಸಿದ್ದೇಶ್ವರ ಅಂತಕ್ಕಂಥ ಗೊಬ್ಬರದ ಅಂಗಡಿ ನಮ್ಮ ಆಲಾಪುರ ಕೃಷಿ ಇಲಾಖೆ ಅಧಿಕಾರಿಗಳು ಹೋದ ವರ್ಷನೇ ಸೀಸ್ ಆಗೈತೆ ಅಂತ ಹೇಳ್ತಾರೆ. ಮತ್ತೆ ಸೀಸ್ ಆಗಿರ್ತಕ್ಕಂಥ ಅಂಗಡಿಯಿಂದ ಗೊಬ್ಬರ ಹೆಂಗ್ ಮಾರಾಟ ಮಾಡ್ತಾರೆ ಅಲ್ಲಿ?
ಗೊಬ್ಬರ ಬಂದು ಭಾಳ ದಿವಸ ಆಯ್ತು ರೀ. ಬ್ಯಾಸಿಗೆ ಬೆಳೆಯಲ್ಲಿ ಗೊಬ್ಬರ ಲೋಡು ಬಂದು ಸ್ಟಾಕ್ ಆಯ್ತು ರೀ.
ಹ್ಮ್ ಸ್ಟಾಕ್ ಆಗೈತೆ, ಇನ್ನು ಹಂಗೈತೆ.
ಯೂರಿಯಾ ಗೊಬ್ಬರ ರೀ ಹಂಗೆ ಐತ್ರಿ ಅದು, ಯೂರಿಯಾ ಗೊಬ್ಬರ ರೀ.
ಅದು ಯಾವ ಗೊಬ್ಬರ ಒಳಗಿರೋದು? ಯೂರಿಯಾ ಗೊಬ್ಬರ.
ಹ್ಞೂ,
ಅಲ್ರಿ, ರೈತರಿಗೆ ಒಂದು ಚೀಲಕ್ಕೆ ಸಹಾಯಕತ್ತಿರಲ್ಲಿ ಮತ್ತೆ ನೂರಾರು ಚೀಲ ಈ ತರ ಮಾಡ್ತಾರಪ್ಪ ಅಂದ್ರೆ ಎಷ್ಟಿದೆ ರೈತರಿಗೆ ಅನ್ಯಾಯ ದುರಂತ.
ಕೊಡಂಗಿಲ್ಲ, ಕೊಡಂಗಿಲ್ಲ.
ಅದೇ ರೀ, ನಾವೇ ಸತತ ವರ್ಷ ಬೆಳೆ ಬೆಳೆಗೆ ಎರಡು ನೂರು ಚೀಲ ತನಕ ಗೊಬ್ಬರ ನಾವೇ ಒಯ್ತೀವಿ ರೀ.
ಹ್ಮ್
ಮೊನ್ನೆ ಒಂದು ನಲವತ್ತೆರಡು ಚೀಲ ತಗೊಂಡಿವ್ರಿ ಕೇಳಿ.
ಹ್ಮ್ ಹ್ಮ್ ಯಜಮಾನ್ರ, ನಿಮ್ಮ ಹೆಸರು?
ಹನುಮಂತ ರೀ ಸರ್ ನಮ್ಮ ಹೆಸ್ರು.
ಹನುಮಂತ. ಇದೇ ಊರಿಂದ?
ಹಾಂ, ಉದ್ಬಾಳ್ ರೀ ನಮ್ಮದು.
ಉದ್ಬಾಳ, ಉದ್ಬಾಳ, ಉದ್ಬಾಳ ಅಂತ.
ಹಾಂ, ಉದ್ಬಾಳ್ ರೀ. ನಾವು ಇಲ್ಲಿ ಬಂದು ತಗೊಂಡು ಹೋಗ್ತೀವಿ ಗೊಬ್ಬರ.
ಇಲ್ಲಿ ಬಂದು ತಗೊಂಡ್ ಹೋಗ್ತಾರೆ. ಅಂದ್ರೆ ನೀವು ಮರ್ಕಂದಿನ ಬರೋ ಗೊಬ್ಬರ ತನಕ ಏನ್ರಿ ಈ ಸಮಸ್ಯೆ, ಯೂರಿಯಾ ಸಮಸ್ಯೆ ಇದೆ?
ಹಾಂ, ತಗೊಂಡು ಹೋಗ್ತೀವಿ. ಹಾಂ, ಬರೋದು ತಗೊಂತೀವಿ. ಏನಿಲ್ಲ ರೀ, ಗೊ ಗೊಬ್ಬರದ ಅಂಗಡಿಯಾಗ ಮುನ್ನೂರು ಚೀಲ ನಾನ್ನೂರು ಚೀಲ ಬಿ ಡಿ ಎ ಪಿ ಇದ್ರೆ ಎರಡು ಚೀಲ ಮೂರು ಚೀಲ ಕೊಡ್ತಾರೆ.
ಹ್ಞೂ ಎಲ್ಲಿ?
ಇಲ್ಲಿ ಮುನ್ನೂರು ಚೀಲ ಸ್ಟಾಕ್ ಇದೆ. ಕೊಡೋದು ಇಲ್ಲಿ ಮರ್ಕಂದಿನಿ ಮಲ್ಲಯ್ಯನ ಅಂಗಡಿಯಾಗ, ಗೋರ್ಕಲ್ ಗೋರ್ಕಲ್ ಮಲ್ಲಯ್ಯ ಅಂತೇಳಿ, ಮಲ್ಲ ಮಲ್ಲದ ಗುಡ್ಡ.
ಇದು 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 ಅಂಗಡಿ ಹೆಸರು ಯಾವ್ದು? ಗೋರ್ಕಲ್ ಮಲಯ, ಮಲದಗುಡ್ಡ.
ಅವ್ರು ನಮ್ಗೆ ಏನು ಓಪನ್ ಮಾಡೋದೇ ಇಲ್ಲ ಅಂಗಡಿ. ತಮ್ಮ ಇಚ್ಚ ಬಂದರೆ ಕೊಡ್ತಾರೆ, ಹೋಗ್ತಾರೆ ಅಷ್ಟೇ.
ಹಾಂ, ಅಂದ್ರೆ ಎಲ್ಲ ರೀತಿ ಕೊಡಲ್ಲ ಸರಿಯಾಗಿ.
ಕೊಡಲ್ಲ, ಕೊಡಲ್ಲ ಸರ್, ಕೊಡಲ್ಲ.
ಹ್ಞೂ ಹಂಗೆ ನಾವು ಕೇಳಿದ್ವಿ, ಪಬ್ಲಿಕ್ ಹೇಳಿದ್ರು ಇದು ಹೋದ ವರ್ಷನೇ ಸೀಸ್ ಐತೆ ಅಂತಿದ್ರಲ್ಲ,
ಹ್ಞೂ, ಸೀಸ್ ಆಗಿದೆ ಸರ್. ಅದು ಹೋದ ವರ್ಷ ಸೀಸ್ ಆಗೈತೆ. ಯಾರು ಕೇರ್ ಮಾಡಂಗಿಲ್ಲ ಸರ್. ಯಾರು ಕೇರ್ ಮಾಡ್ತಾರೆ ಸರ್.
ಸೀಸ್ ಆದ್ರೂ ಮಾರ್ತಾರೆ.
ಯಾರು ಯಾರಿಲ್ಲ ಸರ್.
ಮತ್ತೆ ಎಲ್ಲ ಸ್ಥಳೀಯ ಅಧಿಕಾರಿಗಳು ಯಾರು ಬಂದಿಲ್ಲ,
ಊರಿಗೆ ಹೋಸ್ನಲ್ಲಿ ಲಿಂಕ್ ಐತೆ ಸರ್, ಅದು ಲಿಂಕ್ ಐತೆ.
ಲಿಂಕ್ ಐತೆ. ನೀವು ಈ- ಈ ಒಂದು ವಿಷಯ ಬಗ್ಗೆ ಯಾರು ಮಾಹಿತಿ ಕೊಟ್ರೆ?
ಯಾರು ನಾವು ಕೊಟ್ಟಿವಿ ಸರ್.
ಯಾರಿಗೆ ಕೊಟ್ರಿ?
ಈ ಮಾಲಾಪುರ ಕೊಟ್ಟಿವಿ, ಸೊಸೈಟಿ ಕೊಟ್ಟಿವಿ, ಎಲ್ಲರಿಗೂ ಕೊಟ್ಟಿವಿ.
ಹ್ಞೂ ಅದೇ ಅಧಿಕಾರಿ ಯಾರು ಬಂದಿಲ್ಲ ಅಂದ್ರೆ ಇದೆಲ್ಲ ಅಕ್ರಮ ಸಕ್ರಮವಾಗಿ ಮಾರಾಟ ಮಾಡ್ತಾರೆ.
ಯಾರು ಕೇರ್ ಮಾಡೋದಿಲ್ಲ, ಯಾರು ಬಂದಿಲ್ಲ ಸರ್. ಹಾಂ, ಓಕೆ ಸರ್.
ಬಟ್ ನಿಜವಾದ ರೈತನಿಗೆ ಸಿಗಬೇಕಂತ ಗೊಬ್ಬರ ಸಿಗುತ್ತಾ ಇಲ್ಲ, ಬಟ್ ಕಾಳ ಸಂತೆಯಲ್ಲಿ ಮಾರಾಟ ಮಾಡಕತ್ತಾರೆ.
ಇಲ್ಲ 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 ಸರ್, ಇಲ್ಲ. ಹಾಂ ಸರ್.
ಹ್ಞೂ ಮತ್ತೇನು ಹೇಳ್ತಾರೆ?
ಹ್ಞೂ, ಅದೇ.